ಧನಂಜಯ್ ಸರ್ ಲೈನ್ನಲ್ಲಿದ್ದಾರೆ. ಸುಪ್ರೀಂ ಕೋರ್ಟ್ ವಕೀಲ ಧನಂಜಯ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಈ ಕೇಸು ವಿವರಗಳು ಗೊತ್ತಾಯ್ತು ತಮಗೆ ಅಂದ್ಕೊಳ್ತೀನಿ. ವಾರಂಟ್ ಆಗಿದೆ yediyurappaನವ್ರ ವಿರುದ್ಧ.
ಪಾಕ್ಸೋ ಕೇಸ್ನಲ್ಲಿ ಅಲ್ವಾ?
ಹೌದು ಹೌದು ಹೌದು.
ಓಕೆ, ಸೊ it's ಬಹಳ ಗಂಭೀರವಾದಂತ ಪ್ರಕರಣ ಅಂತ ಹೇಳ್ಬೇಕು. ಯಾವುದೇ ಪಾಕ್ಸೋ ಪ್ರಕರಣ ಯಾವಾಗ್ಲೂ ಗಂಭೀರವಾದಂತ ಪ್ರಕರಣವೇ ಆಗತ್ತೆ ಕಾನೂನಿನಡಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅಂದ್ರೆ ಅದರಲ್ಲಿ ಈಗ ಅಂಟಿಲ್ ಪ್ರೂವನ್ ಗಿಲ್ಟಿ ಇನ್ನೋಸೆಂಟ್ ಅಂತ ಒಂದು ಒಂದು ಪ್ರಪೋಸಿಷನ್ ಇದೆ ಲಾನಲ್ಲಿ, ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ.
Correct correct.
ದೋಷಿ ಅಂತ ನ್ಯಾಯಾಲಯ ತೀರ್ಪು ಕೊಡೋವರೆಗೆ ಆತ ಇನ್ನೋಸೆಂಟ್ ಅಥವಾ ಮುಗ್ಧ ಅಂತ ಒಂದು ತೀರ್ಮಾನಿಸ್ಬೇಕಾ, ಒಂದು ಒಂದು ಭಾವಿಸ್ಬೇಕಾಗತ್ತೆ ಅಂತ.
ಹ್ಞೂ
ಪಾಕ್ಸೋ ಕೇಸ್ನಲ್ಲಿ ಅದು ರಿವರ್ಸ್ ಆಗಿರುತ್ತೆ.
yes, until proven innocent is guilty ಅಂತ.
so ಆ ಕಾರಣ ಸೊ ಪಾಕ್ಸೋ ಕೇಸ್ನಲ್ಲಿ ಮೋರ್ ಆರ್ ಲೆಸ್ ರಿವರ್ಸ್ ಆಗಿರೋದ್ರಿಂದ ಅದು ಬಹಳ ಗಂಭೀರವಾದಂತ ಪ್ರಕರಣವಾಗತ್ತೆ. ಮತ್ತೆ ಬೇಲ್ ಪ್ರಾವಿಷನ್ಸು ಒಂದು ಅಡಲ್ಟ್ ಅನ್ನ ಒಂದು ರೇಪ್ ಮಾಡಿರುವಂತ ಪ್ರಕರಣದಲ್ಲಿ ಒಂದು ಬೇಲ್ ಸಿಗುವಂತ ಮಟ್ಟಕ್ಕೆ ಅಥವಾ ಅದು ಆ ತರನಾದ ಒಂದು ಕಂಡೀಷನ್ಸ್ ಇರೋದಿಲ್ಲ. ಪಾಕ್ಸೋ ಕೇಸ್ಗಳಲ್ಲಿ ಬೇಲ್ ಸಿಗೋದು ಬಹಳ ಕಷ್ಟವಾಗತ್ತೆ ಒಂದು ವೇಳೆ ಅರೆಸ್ಟ್ ಆದ್ರೆ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಇದೊಂದು ಬಹಳ ಗಂಭೀರ ಸ್ವರೂಪದ ಒಂದು ತೀರ್ವನ್ನ ಪಡ್ಕೊಂಡಿದೆ ಅಂತ ಹೇಳ್ಬೇಕಾಗತ್ತೆ ಪ್ರಕರಣ.
ಹ್ಞೂ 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 ಈ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅಂದರೆ ಟೋಟಲ್ ಟೈಮ್ ಲೈನ್ ನೋಡ್ತಾ ಬಂದರೆ ಸರ್, ಒಂದು ಅನ್ಎಕ್ಸ್ಪ್ಲೇನೇಬಲ್ ಡಿಲೇ ಇದೆ ಅದರಲ್ಲಿ.
ಓಕೆ,
ಅದೇನಾದ್ರು ಮ್ಯಾಟ್ರ್ ಆಗುತ್ತಾ ಕೇಸ್ಗೆ?
ಆರ್ಡಿನರಿಲಿ ಇಲ್ಲ. ಯಾತಕ್ಕೆ ಅಂದ್ರೆ ಡಿಲೇ ಪ್ರಯೋಜನ ಪಡ್ಕೊಳ್ಳೋದಕ್ಕೆ ಪಾಕ್ಸೋ ಕೇಸ್ಗಳಲ್ಲಿ ಅಕ್ಯೂಸ್ಡ್ ಖಂಡಿತ ಪ್ರಯತ್ನ ಮಾಡಿದ್ರು ಕೂಡ ನ್ಯಾಯಾಲಯ ಅದಕ್ಕೆ ಒಪ್ಕೊಳ್ಳೋದಿಲ್ಲ.
ಓಕೆ.
ಸೊ ಡಿಲೇ ಅನ್ನ ಗಮನಿಸೋದಕ್ಕೆ ಹೋಗೋದಿಲ್ಲ. ಯಾತಕ್ಕೆ ಅಂದ್ರೆ ಎಷ್ಟೋ ಬಾರಿ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಒಂದು ತನಿಖಾ ಸಂಸ್ಥೆಗಳೇನಿದಾವೆ ಅವುಗಳು ತಡ ಮಾಡಿರುವಂತ ಬೇರೆ ಬೇರೆ ನಿದರ್ಶನಗಳಿದಾವೆ. ಅಂತಹ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಪಾಕ್ಸೋ ಕೇಸ್ಗಳಲ್ಲಿ ಡಿಲೇ ಅನ್ನ ಹೆಚ್ಚಾಗಿ ಪರಿಗಣಿಸ್ಕೂಡುದು ಅಂತ.
ಹ್ಞೂ
ಎಫ್ ಐ ಆರ್ ದಾಖಲಾಗಿ ತನಿಖೆಗೆ ಅನಗತ್ಯವಾಗಿ ಒಂದು ಒಂದು ತನಿಖಾ ಸಂಸ್ಥೆಗಳು ವಿಳಂಬ ಮಾಡಿದ್ರೆ ಅದ್ರ ಪ್ರಯೋಜನವನ್ನ ಆರೋಪಿ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. So court will look at prima facie ಏನಿದೆ ಕೇಸ್ ಅಂತ ಕೋರ್ಟ್ ಗಮನಿಸುತ್ತೆ, ಏನಿದೆ ಕೇಸ್ ನಲ್ಲಿ ಅಂಡ್ ಏನ್
ಅಲ್ಲಲ್ಲ, ಇಲ್ಲಿ ಇಲ್ಲಿ ಡಿಲೇ ಎಫ್ ಐ ಆರ್ ದಾಖಲು ಮಾಡಿಕೊಳ್ಳೋದಕ್ಕೆ ಡಿಲೇನೇ ಇಲ್ಲ.
ಕರೆಕ್ಟ್, ಎಫ್ I R ದಾಖಲು ಮಾಡ್ಕೊಳ್ಳಿಕ್ಕೆ
ಕಂಪ್ಲೇನೆಂಟ್ ಬಂದ ತಕ್ಷಣ ಎಫ್ ಐ ಆರ್ ಆಗಿದೆ.
ಕರೆಕ್ಟ್, but okay
ಮಾರನೇ ದಿವಸನೇ ಸಿ I D ಕೊಟ್ಟಿದ್ದಾರೆ. C I D ಪ್ರಕರಣವನ್ನು ಪಡೆದುಕೊಂಡು ಕೆಲವು ದಿನಗಳಾದ ನಂತರ ನೋಟಿಸ್ ಕೊಡುತ್ತೆ yediyurappaನವ್ರಿಗೆ, ಹದಿನೈದು ದಿನಗಳ ಒಳಗಾಗಿ ನೀವು ವಿಚಾರಣೆಗೆ ಬರಬೇಕು ಅಂತ.
but ಓಕೆ
yediyurappaನವರ ವಾದ, ನಾನಾಗೇ ಬರ್ತೀನಿ ಬರ್ತೀನಿ ವಿಚಾರಣೆಗಂದ್ರು ಬೇಡ ಬೇಡ ಅಂದ್ರೆ ಇವರು ಅಂತ.
ಒಂದ್ಸಲ ಹೋಗಿ ಬಂದಿದ್ದಾರೆ.
ಅದಾದ ನಂತರ ತಾವಾಗಿ ಹೋಗ್ತಾರೆ ವಿಚಾರಣೆಗೆ ಹನ್ನೆರಡನೇ ತಾರೀಕು.
ಓಕೆ
ಅವಾಗ ವಾಯ್ಸ್ ಸ್ಯಾಂಪಲ್ ತಗೊಳ್ತಾರೆ, ಸ್ಟೇಟ್ಮೆಂಟ್ ತಗೊಳ್ಳೋದಿಲ್ಲ.
ಓಕೆ
ನೆಕ್ಸ್ಟ್ ಯಾವಾಗ ಬರಬೇಕು ಅಂತ ಹೇಳ್ತೀವಿ ನಿಮಗೆ ಅಂತಾರೆ.
ಆಫ್ಟರ್ ತ್ರೀ ಮಂತ್ಸ್ ಮತ್ತೆ ನೋಟಿಸ್ ಬರುತ್ತೆ ಅವ್ರಿಗೆ ಅಂತ.
ನಿಜ. ಸೊ ಇಲ್ಲೇನಾಗತ್ತೆ, ಅಲ್ಟಿಮೇಟ್ಲಿ ತಡ ಏನಾಗಿದೆ ಅಥವಾ ವಿಳಂಬ ಏನಾಗಿದೆ ಒಂದು ಸಿ ಐ ಡಿ ಅಥವಾ ಒಂದು ತನಿಖಾಧಿಕಾರಿಗಳಿಂದ, ಅದರ ಪ್ರಯೋಜನವನ್ನ ಆರೋಪಿ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ರಾದರ್ ದ್ಯಾನ್ ನೋಡಿ ಇವ್ರು ತಡ ಮಾಡ್ತಿದ್ದಾರೆ ಅಂತ ಹೇಳೋದ್ರ ಬದಲು you will have to deal with other process.
Okay
ಕಾನೂನಿನಡಿ court ಅದನ್ನ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ ತಡವಾಗಿದೆ ಅಂತ. ಸೊ ಒಂದು ಒಂದು the nature of the allegation ಏನಿದೆ ಮತ್ತೆ ಏನು ಮೆಟೀರಿಯಲ್ ಅನ್ನ ಸಂಗ್ರಹ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ನಲ್ಲಿ, ಅದನ್ನ ನೋಡಿ ನ್ಯಾಯಾಲಯ ತೀರ್ಮಾನ ಮಾಡಬೇಕಾಗತ್ತೆ. ಬಟ್ ವಾರೆಂಟ್ ಬರ್ತಿದೆ ಅಂದ್ರೆ he has not attended ಅಂತ ಆಯ್ತು. ಸೊ ಅಟೆಂಡ್ ಮಾಡದೇ ಇರುವಂತದ್ದು is obviously very serious.
Okay
And ನೀವು ಇದನ್ನ ಒಂದು ವೇಳೆ ತನಿಖಾಧಿಕಾರಿಗಳು ಅನ್ರೀಸನಬಲ್ ಆಗಿದ್ದಾರೆ ಅಂತ ಭಾವಿಸಿದ್ರೆ you could always have gone to the high court four eighty two ನಲ್ಲಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಪಾಕ್ಸೋ ಕೇಸ್ಗಳಲ್ಲಿ ಹೈಕೋರ್ಟ್ ಇಂಟರ್ವೀನ್ ಮಾಡುವಂಥದ್ದು ಅತ್ಯಂತ ವಿರಳವಾದ್ರೂ ಕೂಡ ಕೆಲವು ಪಾಕ್ಸೋ ಕೇಸ್ಗಳಲ್ಲಿ ಹೈಕೋರ್ಟ್ ಇಂಟರ್ವೀನ್ ಮಾಡಿರುವಂಥದ್ದು ಇದೆ.
ಓಕೆ
ಸೊ ನಿಜಕ್ಕೂ ನೀವು ಆಕ್ಚುಲಿ ಈ ತನಿಖಾ ಸಂಸ್ಥೆಗಳು ನಿಮ್ಮನ್ನ ಹರಾಸ್ ಮಾಡ್ತಿದ್ದಾವೆ ಒಂದು ಸುಳ್ಳು ಕೇಸ್ನಲ್ಲಿ ಅಂತ ನಿಜಕ್ಕೂ ಪ್ರಾಮಾಣಿಕವಾಗಿ ಭಾವಿಸಿದ ಪಕ್ಷದಲ್ಲಿ ಎಷ್ಟು ಬೇಗನೆ ನೀವು ಹೈಕೋರ್ಟ್ಗೆ ಹೋಗ್ತೀರಿ ಅನ್ನೋದು ಕೂಡ ಕೌಂಟ್ ಆಗತ್ತೆ.
ಹ್ಞೂ ಹ್ಞೂ ಓಕೆ
ನೀವು ಮೊದಲು ಹೈಕೋರ್ಟ್ಗೆ ಹೋಗೋದಿಲ್ಲ ಮತ್ತೆ ನಂತರ ಎಲ್ಲ ವಾರೆಂಟ್ ಬಂದ ನಂತರ ಹೈಕೋರ್ಟ್ಗೆ ಹೋಗ್ತೀರಾ ಅನ್ನೋದಾದ್ರೆ ಹೈಕೋರ್ಟ್ ಕೂಡ ಇಂಟರ್ವೀನ್ ಮಾಡ್ಲಿಕ್ಕೆ ಬಹಳ ಕಷ್ಟವಾಗತ್ತೆ. Because ಪಾಕ್ಸೋ ಕೇಸ್ಗಳಲ್ಲಿ as I said intervention by higher courts is very very minimal.
ಹ್ಞೂ ಹ್ಞೂ Okay okay ಅಂದರೆ yediyurappaನವ್ರ ಲೀಗಲ್ ಟೀಮಿಂದನೂ ನೆಗ್ಲಿಜೆನ್ಸ್ ಆಗಿದೆ. ಮೂರು ತಿಂಗಳ ಟೈಮ್ ಇತ್ತು, ಒಂದು ಜಾಮೀನು ತಗೊಳ್ಬೋದಾಗಿತ್ತು ಅವರು.
ಕರೆಕ್ಟ್, ಜಾಮೀನು ಹೌದು ಕೇಳಿ ಪಡ್ಕೊಳ್ಬೋದಿತ್ತು. ಬಟ್ ಇನ್ನೊಂದೇನಾಗುತ್ತೆ ಅಂದ್ರೆ ಈ ಸೆನ್ಸ್ ಆಫ್ ಎಂಟೈಟಲ್ಮೆಂಟ್, ಅಧಿಕಾರ, ಒಂದು ದೊಡ್ಡ ಮಟ್ಟದ ಅಧಿಕಾರವನ್ನು ನೋಡಿದಂತ ವ್ಯಕ್ತಿಗಳಿಗೆ ಸಹಜವಾಗಿ ಅವರು ಮ್ಯಾನಿಪುಲೇಟ್ ಮಾಡಿರ್ತಾರಲ್ಲ ಪೊಲೀಸ್ ಇಲಾಖೆನ ಮತ್ತೆ ಬೇರೆ ಬೇರೆ ಇಲಾಖೆಗಳನ್ನ.
ಹ್ಞೂ
ಸೊ ಸಹಜವಾಗಿ ಅಧಿಕಾರದಿಂದ ಹಿಡಿದಾಗ್ಲೂ ಕೂಡ ಇವುಗಳೆಲ್ಲ ಸುಲಭವಾಗಿ ಮ್ಯಾನಿಪುಲೇಟ್ ಆಗುತ್ತೆ ಅನ್ನುವಂತ ಭ್ರಮೆ ಭಾವನೆಯಲ್ಲೇ ಇರ್ತಾರೆ ಅಂತ ಹೇಳ್ಬೇಕಾಗತ್ತೆ.
ಹ್ಞೂ ಹ್ಞೂ
And that happens across the country.
ಹ್ಞೂ ಹ್ಞೂ
ಭಾರತದಲ್ಲಿ ಅಧಿಕಾರ ಇದ್ದಾಗ ಅಧಿಕಾರ ಬಯಸೋದೇ ಮ್ಯಾನಿಪುಲೇಟ್ ಮಾಡೋ ಉದ್ದೇಶಕ್ಕೋಸ್ಕರ ಬಹಳಷ್ಟು ಜನ ಅಧಿಕಾರದ ಅವಧಿಯಲ್ಲಿ ಮ್ಯಾನಿಪುಲೇಟ್ ಮಾಡಿರ್ತಾರೆ.
ಓಕೆ
ಅಧಿಕಾರದಿಂದ ಇಳಿದಾಗ ಮ್ಯಾನಿಪುಲೇಟ್ಗೆ ಕಷ್ಟವಾಗೋದಿಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಏನಾಗತ್ತೆ, ಸಾಧಾರಣ ವ್ಯಕ್ತಿಗಳು ತೋರಿಸುವಂತ ಒಂದು ಆಕ್ಚುಲಿ ಡೆಲಿಜೆನ್ಸ್ ಏನಿದೆ ಅಂತದನ್ನ ಈ ತರನಾದ ವ್ಯಕ್ತಿಗಳು ತೋರಿಸೋದಿಲ್ಲ ಅಂತ ಭಾವಿಸ್ಬೋದು.
ಹ್ಞೂ ಈಗ ಈಗ ಈ ಕೇಸ್ನಲ್ಲಿ ಅಂದರೆ ಪೊಲಿಟಿಕಲ್ ಆ್ಯಂಗಲ್ ಕಾಣಿಸ್ತಾ ಇದೆ ಸಹಜವಾಗಿ, ಅದನ್ನು ನ್ಯಾಯಾಲಯ ಪರಿಗಣಿಸುತ್ತಾ?
ಕಷ್ಟವಾಗತ್ತೆ ಈ ಹಂತದಲ್ಲಿ. ಟ್ರಯಲ್ಗೆ ಹೋದ ನಂತರ ಖಂಡಿತ ಪರಿಗಣಿಸಬಹುದು.
ಓಕೆ,
ಈ ಪಾಕ್ಸೋ ಕೇಸ್ಗಳಲ್ಲಿ ಏನಾಗತ್ತೆ, ಸುಳ್ಳು ಪ್ರಕರಣಗಳಲ್ಲೂ ಕೂಡ ಟ್ರಯಲ್ ನಡಿಲೇಬೇಕಾಗತ್ತೆ. ಯಾತಕ್ಕೆ ಅಂದ್ರೆ ಎಲ್ಲಿ ಸುಳ್ಳು ಅಡಗಿದೆ ಎಲ್ಲಿ ಸತ್ಯ ಅಡಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಟ್ರಯಲ್ನ ಅವಶ್ಯಕತೆ ಇದೆ ಅಂತ ಕಾನೂನು ಭಾವಿಸಿರೋದ್ರಿಂದ ಬೇರೆ ಕೇಸ್ಗಳಲ್ಲಿ ಏನಾಗತ್ತೆ, ಇಲ್ಲ ಇದು ಸುಳ್ಳಿನಿಂದ ಮತ್ತೆ ರಾಜಕೀಯ ಪ್ರೇರಿತ ಪ್ರಕರಣ ಅಂತ ಹೇಳಿ ಹೈಯರ್ ಕೋರ್ಟ್ಗಳು ಕ್ವಾಶ್ ಮಾಡುವಂತದ್ದಾದ್ರೂ ಕೂಡ ಬೇರೆ ಕೇಸ್ಗಳಲ್ಲಿ, ಪಾಕ್ಸೋ ಕೇಸ್ಗಳಲ್ಲಿ ಮೇಲ್ನೋಟಕ್ಕೆ ಸುಳ್ಳು ಅಂತ ಭಾವಿಸಿದ್ರು ಕೂಡ ಟ್ರಯಲ್ನ ಅವಶ್ಯಕತೆಯನ್ನ ಕಾನೂನೇ ಒತ್ತಿ ಹೇಳಿರೋ ಕಾರಣಕ್ಕೋಸ್ಕರ ಟ್ರಯಲ್ ನಲ್ಲೇ ಆಕ್ಚುಲಿ ಯಾರಾದ್ರೂ ತಮ್ಮ ಒಂದು ಇನ್ನೋಸೆನ್ಸ್ ಅನ್ನ ಪ್ರೂವ್ ಮಾಡಬೇಕಾಗತ್ತೆ.
ಗೊತ್ತಾಗಬೇಕು, ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದ್ರೆ ಒಂದು ವೇಳೆ ಭಾವ್ ನಾವು ಸುಳ್ಳಿದೆ ಅಂತ ಭಾವಿಸೋದ್ರ ಮೂಲಕ ನಿಜವಾದ ಸತ್ಯ ಸಂಘಟನೆಯನ್ನ ನಾವು ಒಂದು ಮರೆ ಮಾಚಿದ್ದೆ ಆದ್ರೆ ಮಕ್ಕಳಿಗಾಗುವಂತ ಅನಾ ಅನಾಹುತ ಏನಿದೆ ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಕಾನೂನು ಒಂದು ಕಠಿಣ ಒಂದು ರೂಪವನ್ನ ಪಡ್ಕೊಂಡಿದೆ.
ಹ್ಞೂ ಹ್ಞೂ ಎಸ್ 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 ಎಸ್
ಈ ಪಾಕ್ಸೋ ಪ್ರಕರಣಗಳು, ಪಾಕ್ಸೋ ಕಾನೂನು ಅಷ್ಟೊಂದು ಕಠಿಣವಾದಂತ ಕಾನೂನು ಅಂತ ಹೇಳ್ಬೇಕಾಗತ್ತೆ.
ನಿಜ. ಓಕೆ, ಆ್ಯಂಟಿಸಿಪೇಟ್ರಿ ಬೇಲ್ನ ಪಾಸಿಬಿಲಿಟಿಗಳು ಎಷ್ಟು ಸರ್? ನಾನು ಅಂದರೆ ಅಂದರೆ ಸಿಗುತ್ತೋ ಇಲ್ವೋ ಅಂತ ಕೇಳ್ತಾ ಇಲ್ಲ, general in general.
Anticipatory bail ಅನ್ನ ಮುಂಚೆ ಪಡ್ಕೊಳ್ಬೋದಿತ್ತು, ಈಗ ಕಷ್ಟವಾಗ್ಬೋದು ಇವ್ರಿಗೆ. ಅದಕ್ಕೆ ಅಂದ್ರೆ ವಾರೆಂಟ್ ಇಶ್ಯೂ ಮಾಡಿದ ನಂತರ ಆಂಟಿಸಿಪೇಟರಿ ಬೈಲ್ ಬಹಳ ಕಷ್ಟ ಆಗತ್ತೆ. ವಾರೆಂಟ್ ಇಶ್ಯೂ ಮಾಡ್ತಿರೋ ಕಾರಣ ಏನಂದ್ರೆ ನೀವು ತನಿಖೆಗೆ ಸಹಕರಿಸಿಲ್ಲ ಅನ್ನುವಂಥದ್ದಾಗತ್ತೆ.
ಹ್ಞೂ
ಅಸಾಧ್ಯ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಮುಂಚಿನ ಮುಂಚೆ ಪಡ್ಕೊಳ್ಬೋದಂತ ಸಾಧ್ಯತೆ ಈಗ ಬಹಳಷ್ಟು ಕ್ಷೀಣಿಸುತ್ತೆ. ಅಂಡ್ ಆಂಟಿಸಿಪೇಟರಿ ಬೇಲ್ ಪಡ್ಕೊಳ್ಳುವಂತ ಸಮಯದಲ್ಲಿ ಆರೋಪಿ ತೋರ್ಸ್ಬೇಕಾಗತ್ತೆ, ನೋಡಿ ಈ ಪ್ರಕರಣ ಬಂದು ಆ ಮೇಲ್ನೋಟಕ್ಕೆ ಸುಳ್ಳಿನಿಂದ ಕೂಡಿರುವಂತ ಪ್ರಕರಣ ಅಂತ ಎಲ್ಲ ಹೇಳಿ, ಒಂದು ವೇಳೆ ಅವರು ಕೆಲವು ತಿಂಗಳುಗಳ ಹಿಂದೆ ಪಡ್ಕೊಳ್ಳಿಕ್ಕೆ ಸುಲಭ ಸುಲಭವಾಗಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದ್ದಂತ ಪ್ರಕರಣ ಸಾಧ್ಯ ಇದ್ದಂಥದ್ದು ಇವಾಗ ಕಷ್ಟ ಆಗತ್ತೆ, ಬಹಳ ಕಷ್ಟ ಆಗತ್ತೆ.
ಎಸ್ ಹ್ಞೂ ಹ್ಞೂ
I don't say it's impossible, it's it's very very difficult ಆಗತ್ತೆ ಆಂಟಿಸಿಪೇಟರಿ ಬೇಲ್ ಕೊಡ್ಲಿಕ್ಕೆ ಕೋರ್ಟಿಗೆ, because you have not cooperated with the and ತನಿಖೆ ಮಾಡುವಂತ ಅಧಿಕಾರಿಗಳು ಬದಲಾಗಿರ್ಬೋದು, ಬೇರೆ ಅಧಿಕಾರಿ ಬಂದು ಹಿಂದಿನ ಅಧಿಕಾರಿಗಳು ಬಹಳ ಒಂದು ರಿಲ್ಯಾಕ್ಸ್ಡ್ ಆಗಿ ಮತ್ತೆ ಬಹಳ ಕ್ಯಾಶುಯಲ್ ಆಗಿ ತನಿಖೆ ಮಾಡಿದ್ದಾರೆ ಅಂತ ಭಾವಿಸಿ ಆತ ಒಂದು ಚುರುಕುಗೊಳಿಸ್ಬೋದು.
ಎಸ್ ಹ್ಞೂ ಹ್ಞೂ ಹ್ಞೂ
ಸೊ ಹೀಗಿದ್ದಾಗ ನೀವು ಆಕ್ಚುಲಿ ತನಿಖೆ ತನಿಖಾಧಿಕಾರಿಗಳು ಲೇಟ್ ಮಾಡಿದ್ದಾರೆ ಅದಕ್ಕೋಸ್ಕರ ನನಗೆ ಬೆನಿಫಿಟ್ ಕೊಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸರ್ಟನ್ಲಿ not in POCSO ಕೇಸ್ಗಳಲ್ಲಿ. In other cases yes, it's always possible, not in POCSO cases.
Okay okay S. ಈಗ ಈ ಕೇಸಲ್ಲಿ ಹನ್ನೊಂದನೇ ತಾರೀಕು ನೋಟಿಸ್ ಕೊಟ್ಟಿದ್ದಾರೆ, ಹನ್ನೆರಡನೇ ತಾರೀಕು ವಿಚಾರಣೆಗೆ ಬನ್ನಿ ಅಂತ. ಬಟ್ yediyurappa ನವ್ರು ಹೇಳ್ತಾರೆ, ನಾನು ದಿಲ್ಲಿಲಿ ಇದ್ದೀನಿ, ಕೆಲಸದ ಮೇಲೆ ಬಂದಿದ್ದೀನಿ, ಹದಿನೇಳನೇ ತಾರೀಕು ವಿಚಾರಣೆಗೆ ಹಾಜರಾಗ್ತೀನಿ ಅಂತಾರೆ ಅವರು.
ವೆಲ್ ಓಕೆ, ಸೊ ಈ probably I think some mutual communication ಇವರು ಅಂದ್ರೆ we can assume that he is not ಏನು ಖಂಡಿತ ಬಿಟ್ಟು ಪ್ರಜ್ವಲ್ ಓಡೋದ ಹಾಗೆ ಭಾರತ ಬಿಟ್ಟು ಓಡೋಗ್ತಾರೆ ಅಂತ ಭಾವಿಸುವಂತ ಪ್ರಕರಣ ಅಲ್ಲ ಇದು ಖಂಡಿತ.
ಹ್ಞೂ ಹ್ಞೂ
So accommodation would have been better, but I think ತನಿಖಾಧಿಕಾರಿಗಳು ಒಂದು ವಾರೆಂಟ್ ಅನ್ನ ಪಡ್ಕೊಳ್ಳೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ಪ್ರಾಬಬ್ಲಿ ಅದು is a former chief minister, ಒಂದು ಬಾರಿ ಅಲ್ಲ ಎರಡು ಮೂರ್ ಎರಡು ಬಾರಿ ಆಗಿರುವಂತ ವ್ಯಕ್ತಿ. ಸೊ ತನಿಖಾಧಿಕಾರಿಗಳಿಗೆ ಅವರ ವಿರುದ್ಧ ವಾರೆಂಟ್ ಅನ್ನ ಪಡ್ಕೊಳ್ಳಿಕ್ ಮುಂದಾಗಿದ್ದಾರೆ ಅಂದ್ರೆ ಪ್ರಾಬಬ್ಲಿ they feel that ಇವರು ಮಾಡ್ತಿರುವಂತ ಅಸಹಕಾರಕ್ಕೆ ಇದೇ ಸೂಕ್ತವಾದ ಒಂದು ಪ್ರತಿಕ್ರಿಯೆ ಅಂತ ಅನ್ಸಿರ್ಬೋದು. It looks like that.
S
ಯಾಕೆಂದ್ರೆ ಈಗ ಈ ನೀವು ಹೇಳೋದಂದು that's probably part of the picture.
ಹ್ಞೂ
ಹಿಂದಿನ ದಿನಗಳಲ್ಲಿ what communication has happened, ಯಾಕೆಂದ್ರೆ ಅದು ಕೂಡ ಕೌಂಟ್ ಆಗುತ್ತಲ್ಲ. ಬೇರೆ ಪ್ರಕರಣಗಳಲ್ಲಿ ನಾವೇನ್ ನೋಡಿದೀವಿ ಅಂದ್ರೆ ಇವರು yediyurappa ನವರ ವಿರುದ್ಧದ ಇನ್ನೊಂದು ಪ್ರಕರಣ, ಆ ಪ್ರಕರಣದಲ್ಲಿ ಪೊಲೀಸ್ನವರು ಅವ್ರಿಗೆ ಸಮನ್ಸನ್ನ ಕೊಡ್ತಾನೆ ಇರಲಿಲ್ಲ.
ಹ್ಞೂ ಓಕೆ ಹ್ಞೂ ಹ್ಞೂ
ಸಮನ್ಸನ್ನ ಕೊಡ್ಲಿಕ್ಕೆ ಹೋದಾಗ ರಾಜಕೀಯವಾಗಿ ದಾವಣಗೆರೆಗೆ ಹೋಗಿದ್ದೀನಿ, ಹುಬ್ಳಿಗೆ ಹೋಗಿದ್ದೀನಿ ಅಂತ ಹೇಳಿ ತಪ್ಸ್ಕೊಳ್ತಿದ್ರು. ಸೊ it's possible ಈ ಪ್ರಕರಣದಲ್ಲಿ ಕೂಡ ಹಾಗೆ ಆಗಿರ್ಬೋದು.
okay
And maybe the authorities have decided ಇಲ್ಲ ಇವರಿಗೆ Non bailable arrest warrant is a right approach ಅಂತ ಅನ್ಸಿರ್ಬೋದು.
ಹ್ಞೂ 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 ಈಗ ದೂರುದಾರಗೆ ಅಂದರೆ ಯಾರು ಕಂಪ್ಲೇನೆಂಟ್ ಇದ್ರಲ್ಲ sir, she is no more, ಮೃತಪಟ್ಟಿದ್ದಾರೆ ಅವರು.
That's what I think.
ಅವರು ಈ ಹಿಂದೆ ಐವತ್ಮೂರು ಜನ ಬೇರೆ ಬೇರೆ ಅವರ ವಿರುದ್ಧ ಬೇರೆ ಬೇರೆ ಪ್ರಕರಣಗಳನ್ನು ದಾಖಲಿಸಿದ್ದರು.
ಹೌದು.
ಅವ್ರಿಗೆ ಕಂಪ್ಲೇಂಟ್ ಕೊಡೋದು ಒಂದು ರೀತಿ ಅಭ್ಯಾಸ ಆಗಿ ಹೋಗಿತ್ತು ಅನ್ನೋದೊಂದು, ಅಂದರೆ ತುಂಬ ಕಂಪ್ಲೇಂಟ್ಗಳನ್ನು ಕೊಡ್ತಿದ್ರು. ಅದನ್ನು ಕೋರ್ಟ್ ಪರಿಗಣಿಸುತ್ತಾ, ಕನ್ಸಿಡರ್ ಮಾಡುತ್ತಾ ಅದನ್ನ?
Well, first of first of all, ಈ ಐವತ್ಮೂರು ಬೇರೆ ಬೇರೆ ಕಂಪ್ಲೇಂಟ್ಗಳನ್ನ ಕೊಟ್ಟಿರುವಂಥದ್ದು ಅಂತ ಈಗ I also read somewhere that that is all lie ಅಂತ.
ಹ್ಞೂ
ಐವತ್ಮೂರು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿಯನ್ನು ಯಾರಾದ್ರೂ ನೋಡಿದಾರಾ?
No, there are complaints.
Is it true?
Yes yes it is it is
ಅಲ್ಲ, ತಾವು ನೋಡಿದ್ರ ಕಂಪ್ಲೇಂಟ್ಗಳನ್ನ?
ಹೌದು ಹೌದು ಸರ್, ಹೌದು, it is true.
Okay, fine. So that will certainly,
ಅಂದರೆ petitions, complaints, F I Rs ಎಲ್ಲ ಸೇರಿ ಐವತ್ಮೂರು. ಅದರಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಹಿರಿಯ ರಾಜಕಾರಣಿಗಳಿದ್ದಾರೆ.
ಅಂದ್ರೆ ಅಲ್ಲ, ಒಂದ್ ನಿಮಿಷ, ಯಾರು ವಿಕ್ಟಿಮ್ಸ್?
ಅಂದರೆ ನಾನು ನಾನು ಇನ್ನೊಂದು ಕ್ಲಿಯರ್ ಮಾಡಿಬಿಡ್ತೀನಿ, ಎಲ್ಲರ ಮೇಲೂ ಪೋಕ್ಸೋ ಕೊಟ್ಟಿಲ್ಲ, ಪೋಕ್ಸೋ ಅಲ್ಲ ಅದು, ಬೇರೆ ಬೇರೆ ದೂರುಗಳು ಅಂತ ಹೇಳಿದ್ದು ನಾನು.
ಹಾ, ಅಲ್ಲ, ಬೇರೆ ಬೇರೆ ದೂರುಗಳು, so that will not be relevant ಅಲ್ಲ ಆಕೆಗೆ. ಅಂದ್ರೆ ಆಕೆಯ ಮದರ್ ಏನ್ ಮಾಡ್ತಿದ್ರು ಅನ್ನುವಂಥದ್ದು we don't know.
ಹ್ಞೂ
So ಬೇರೆ ಬೇರೆ ವಿಚಾರವಾಗಿ ಬೇರೆ ವ್ಯಕ್ತಿಗಳ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರೆ how does that matter POCSO case ಗೆ?
That's what I was asking.
Matter ಯಾವುದೇ ರೀತಿ ಅದು it will not have any bearing, ಯಾವುದೇ ತರನಾದ ಪರಿಣಾಮ ಬೀರೋದಿಲ್ಲ.
Yes,
ಅಂಡ್ Okay, ಈಗ ಅವ್ರು ತೀರ್ಕೊಂಡಿದ್ದಾರೆ.
okay. ಹ್ಞೂ
ಸೊ ಇಲ್ಲಿ ಸಂತ್ರಸ್ತೆಯ ವಯಸ್ಸು ಸುಮಾರು ಹದಿನಾರು ಅಥವಾ ಹದಿನೈದು ಆಗಿರ್ಬೋದಲ್ವಾ?
ಹೌದು ಹೌದು.
ಸೊ ಸಂತ್ರಸ್ತೆಯನ್ನ ನೇರವಾಗಿ ನ್ಯಾಯಾಲಯ ಕರೆದು ಕೇಳ್ಬೋದು, ಏನೆಲ್ಲ ಆಗಿದೆ ದಯವಿಟ್ಟು ಹೇಳಿ ಅಂತ. ಸೊ ಕೇಸ್ ಆ ಕಾರಣಕ್ಕೋಸ್ಕರ, ಯಾಕೆಂದ್ರೆ ತುಂಬಾ ಚಿಕ್ಕ ಮಗು ಆದ್ರೆ ಅಂಡ್ ಸೊ ಅಂತ ಒಂದು ಪ್ರಕರಣದಲ್ಲಿ ಏನಾಗುತ್ತೆ, ತಾಯಿ ಆಕ್ಚುಲಿ ತಾನು ನೋಡಿರುವಂತ ಒಂದು ಅಬ್ಯೂಸ್ ಅದನ್ನೆಲ್ಲ ವಿವರಣೆ ಕೊಡ್ಬೇಕಿತ್ತು, ತಾಯಿ ಹೊರಟೋಗ ತೀರ್ಕೊಂಡಿರೋದ್ರಿಂದ ಒಂದು ಪ್ರಕರಣಕ್ಕೆ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
But this may not be that case. ಅಂತ ಪ್ರಕರಣ ಇದಲ್ಲ ಅಂತ ಭಾವಿಸ್ಬೋದು. ಯಾಕೆಂದ್ರೆ ಇದರಲ್ಲಿ ಹದಿನಾರು ವರ್ಷದ ಸಂತ್ರಸ್ತೆ ವಯಸ್ಸು ಸುಮಾರು ಹದಿನಾರು ವರ್ಷ ಅಂತ ಕೇಳಿದ್ವಿ.
ಹೌದು.
ಸೊ ಇಲ್ಲಿ I don't think there will be much of a setback because she can give her own evidence at the end of the day.
Yes,
ಆಕೆ ಅನುಭವವನ್ನು ಅವರ ತಾಯಿ ಕಂಪ್ಲೇಂಟ್ ರೂಪದಲ್ಲಿ ಪೊಲೀಸ್ನವ್ರಿಗೆ ಕೊಟ್ಟಿರುವಂತದ್ದು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಹದಿನಾರು ವರ್ಷದ ಬಾ ಒಂದು ವ್ಯಕ್ತಿ ತನ್ನ ಅನುಭವವನ್ನ ನೇರವಾಗಿ ನ್ಯಾಯಾಲಯಕ್ಕೂ ಕೂಡ ಹೇಳಿ ಹಂಚ್ಕೊಳ್ಬಹುದಾದ್ರಿಂದ ಯಾವುದೇ ತರನಾದ ಸೆಟ್ ಬ್ಯಾಕ್ ಆಗೋದಿಲ್ಲ ಅಂತ ಅನ್ಕೊಂಡಿದೀನಿ. It's only a question of appeal file ಮಾಡುವಂತದ್ದಾಗ್ಲಿ ಅಥವಾ ಬೇರೆ ಬೇರೆ ತರನಾದಂಥದ್ದು. But court will always appoint actually certain agency, prosecutorial ಏಜೆನ್ಸಿಗೆ appoint ಮಾಡುತ್ತೆ ಕೋರ್ಟ್. ಲೈಕ್ ಈ ತರ ಪ್ರಾಬ್ಲಮ್ ತನಿಖೆಯ ಸಮಯದಲ್ಲಿ ಆಕೆ ತೀರ್ಕೊಂಡಿರೋದ್ರಿಂದ ಸೊ ಕೋರ್ಟ್ ಇದನ್ನ ಒಂದು ಏನಾಗುತ್ತೆ, ಒಂದು ಪ್ರಾಪ್ ಒಂದು ಪ್ರಾಪರ್ ಪರ್ಸನ್ ಅನ್ನು ಅಪಾಯಿಂಟ್ ಮಾಡ್ಬೇಕಾಗತ್ತೆ, ಮಾಡುತ್ತೆ.
ಓಕೆ ಓಕೆ ಎಸ್ ಹ್ಞೂ ಹ್ಞೂ ಹ್ಞೂ
That's rules ನಲ್ಲೇ ಇದೆ.
Okay,
So to person will be appointed to take care of her and then to take care of the matter on behalf of the prosecution.
yes yes ಧನ್ಯವಾದ Dhananjay sir, Asianet Suvarna News ಜೊತೆ ಮಾತನಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.